Taste Daily. Taste the Daily.
ಶಿಕ್ಷಣ ಕಾಶಿಯಲ್ಲೇ ಇಲ್ಲ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು. ಧಾರವಾಡ ಜಿಲ್ಲೆಯಲ್ಲಿ ಕಮರಿದ ನೂರಾರು ಯುವಕರ ಕನಸು. ರಾಜ್ಯದಲ್ಲೇ ಶಿಕ್ಷಣ ಕಾಶಿ ಎಂದು ಹೆಗ್ಗಳಿಕೆ ಪಡೆದ ಜಿಲ್ಲೆ ಧಾರವಾಡ. ಆದರೆ ಒಂದೇ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಇಲ್ಲ. ಖಾಸಗಿ ಕಾಲೇಜಿನಲ್ಲಿ ಲಕ್ಷಾಂತರ ರೂಪಾಯಿ ಫೀಸ್ ಹಿನ್ನೆಲೆ ಶುಲ್ಕ ಕಟ್ಟೋದಕ್ಕೆ ಆಗದೆ ಖಾಸಗಿ ಕಾಲೇಜಿಗೆ ಸೇರದ ಅದೆಷ್ಟೋ ಯುವಕರು. ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ ಪ್ರಸಾದ್ ಅಬ್ಬಯ್ಯ, ಸಾಕಷ್ಟು ದಿನಗಳಿಂದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿಗೆ ಮನವಿ, ಆದರೆ ಜಿಲ್ಲೆಯಲ್ಲಿ ನಿರ್ಮಾಣವಾಗದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಶುಲ್ಕ ಕಟ್ಟೋದಕ್ಕಾಗದೆ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜೇ ಇಲ್ಲದಂಥ ಪರಿಸ್ಥಿತಿಯನ್ನು ನೋಡ್ತಾ ಇರೋದು ಎಲ್ಲಿ? ಶಿಕ್ಷಣ ಕಾಶಿ ಅಂತ ಹೆಸರು ಪಡ್ಕೊಂಡಿರುವಂಥ ಊರಿನಲ್ಲೇ. ಇಲ್ಲೇ ಈ ಥರದ ಪರಿಸ್ಥಿತಿ ಆದರೆ ಇನ್ನೇನು ಕತೆ ಅನ್ನೋದು ಪ್ರಶ್ನೆ. ಇದೀಗ ಸಾರ್ವಜನಿಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಭಾಳಷ್ಟು ಹಿನ್ನಡೆ ಆಗ್ತಾ ಇದೆ, ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನು ಗೋಗರಿತಾ ಇದ್ದಾರೆ. ಶಿಕ್ಷಣ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸಬೇಕಾಗತ್ತೆ. ಸಂಬಂಧಪಟ್ಟಂಥ ಸಚಿವರು, ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಾಗತ್ತೆ. ಒಂದು ಸೂಕ್ತ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗತ್ತೆ. ಇದರಿಂದ ನೋಡಿ, ನೂರಾರು ಯುವಕರಿಗೆ ಒಂದೊಳ್ಳೆ ಎಜುಕೇಷನನ್ನು ಪಡಿಬೇಕು ಅಂತ ಕನಸುಕೊಂಡವರಿಗೆ ಭಾರಿ ಪ್ರಮಾಣದಲ್ಲಿ ಹಿನ್ನಡೆ ಆಗ್ತಾ ಇದೆ.
ಬಹಳ ದೊಡ್ಡದಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಐತಿ. ಇಲ್ಲಿ ಬೇರೆ ಬೇರೆ ಇಂಜಿನಿಯರಿಂಗ್ ಕಾಲೇಜುಗಳಿದ್ದರೂ ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಅವಶ್ಯಕತೆ ಭಾಳಷ್ಟು ಇಲ್ಲ ಐತಿ ಧಾರವಾಡ ಜಿಲ್ಲೆಯಲ್ಲಿ. ಹೀಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಮುಂಬರ್ತಕ್ಕಂಥ ಬಜೆಟ್ನಲ್ಲಾದರೂ ಹುಬ್ಳಿ ಧಾರವಾಡಕ್ಕೆ ಅಥವಾ ಧಾರವಾಡ ಜಿಲ್ಲೆಗೆ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಸ್ಯಾಂಕ್ಷನ್ ಮಾಡಬೇಕನ್ನೋಂಥ ವಿನಂತಿಯನ್ನು ನಾನು ಮಾಡ್ತೇನೆ. ನೋಡಿ, ಅದು ಖಾಸಗಿ ಅಥವಾ ಇನ್ಯಾವುದೋ ಅನ್ನೋಕ್ಕಿಂತ ನಾನು ಹೇಳೋದಷ್ಟೇ, ಸರ್ಕಾರಕ್ಕೆ ಒಂದು ಇಚ್ಛಾಶಕ್ತಿ ಇರಬೇಕು. ಉಳಿದವ್ರು ಯಾರು ಏನು ಹೇಳಿ ಎಂಥರ ಹೇಳಿ, ಆದರೆ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇತ್ತಂದ್ರೆ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆ. ನಾವು ಮಾಡಿಲ್ಲ ಅಂತ ನೀವು ಮಾಡೋಕ್ಕೆ ಹೋಗ್ಬೇಡ್ರಿ, ನೀವು ಇಚ್ಛಾಶಕ್ತಿ ಇಟ್ಟು ನೀವು ಮಾಡುವಂಥ ಪ್ರಯತ್ನ ಮಾಡಿರಿ. ಯಾಕಂದರೆ ಇಲ್ಲಿ ಸಾಕಷ್ಟು ಜನ ಪ್ರಭಾವಿ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಅವ್ರಿಗೆ ಇವತ್ತು ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಕಲಿತಕ್ಕಂಥ ಅನಿವಾರ್ಯತೆ ಬಂದೈತಿ. ಹಾಗಾಗಿ ಹುಬ್ಳಿ ಧಾರವಾಡ ಆಗಲಿ ಅಥವಾ ಧಾರವಾಡದಲ್ಲ ಜಿಲ್ಲೆಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಓಪನ್ ಮಾಡಿದರೆ ಎಲ್ಲ ಮಕ್ಕಳಿಗೂ ಒಂದು ಒಳ್ಳೆಯ ರೀತಿಯಾದಂಥ ಶಿಕ್ಷಣವನ್ನು ಕಲೀಲಿಕ್ಕೆ ಸಹಕಾರ ಆಗುತ್ತೆ. ಹೀಗಾಗಿ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ, ಸಾಧ್ಯವಾದಷ್ಟು ಬೇಗನೆ ಇಂಜಿನಿಯರಿಂಗ್ ಕಾಲೇಜನ್ನು ಹುಬ್ಳಿಗೆ ಸ್ಯಾಂಕ್ಷನ್ ಮಾಡಬೇಕನ್ನೋಂಥ ವಿನಂತಿ ನಾನು ಮಾಡ್ತೇನೆ. ಅಲ್ಲ, ಡೆಫಿನೆಟ್ಲಿ ರೀ ನಿಮ್ಗೆ, ಯಾಕಂದರೆ ಇವತ್ತು ಎಲ್ಲ
ಇಲ್ಲೊಂದು ಇಂಜಿನಿಯರಿಂಗ್ ಕಾಲೇಜ್ ಕೊಡ್ಬೇಕಂತೇಳಿ ಸುಮಾರು 3 ಬಾರಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ ಅಸೆಂಬ್ಲಿಯಲ್ಲಿ. 3 ಟೈಮ್ ನಾನು ಆ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸಣ್ಣ ಸಣ್ಣ ತಾಲೂಕಾ ಮಟ್ಟದಲ್ಲೆಲ್ಲ ಅದಾವೆ. ಇವತ್ತು ಬೇರೆ ಬೇರೆ ಡಿಸ್ಟಿಕ್ ಈಗೆಲ್ಲ ಕೊಪ್ಪಳ ಅದಾವ, ಬಳ್ಳಾರಿ ಅದಾವ, ಎಲ್ಲ ಭಾಗದಲ್ಲಿ ಗದಗು ಎಲ್ಲ ಭಾಗದಲ್ಲಿದ್ದಾಗ ಹುಬ್ಬಳ್ಳಿ ಅಂತಂದ್ರೆ ಬೆಂಗಳೂರು ಬಿಟ್ಟರೆ ಸೆಕೆಂಡ್ ಸಿಟಿ. ಅಂಥ ಸಿಟಿಯಲ್ಲೂ ಒಂದೆಲ್ಲೋ ಒಂದು ಕಡೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲಿ ಕೊಡ್ತಾ ಇಲ್ಲ ಅಂತಂದರೆ ಇದೆಲ್ಲ ಒಂದು ಕಡೆ ಬೇರೆ ರೀತಿ ಒತ್ತಡಗಳಿಂದ ಎಲ್ಲ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನಮಗೆ ಅನ್ನಿಸ್ತದೆ. ಅದಕ್ಕೆ ಖಂಡಿತವಾಗಿ ಕೂಡ ಬಡ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಶಿಕ್ಷಣ ಪಡೆಯುವಂಥ ಪರಿಸ್ಥಿತಿಯಲ್ಲಿಲ್ಲ. ಇವತ್ತು ಒಂದು ಹುಬ್ಬಳ್ಳಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಅಂತಂದರೆ ದುರ್ದೈವ ಇದು.
ಅಲ್ಲ, ಯಾಕೆ ನಮಗೇನು ಯಾವ ರೀತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಬೇಕು ಅನ್ನೋದು ಬೇಡಿಕೆ, ನಾವು ಆಲ್ರೆಡಿ ಮನವಿ ಮಾಡಿದ್ದೀವಿ, ನಮ್ಮ ಬಹು ವರ್ಷಗಳ ಬೇಡಿಕೆ ಎಲ್ಲವನ್ನು ಹೇಳ್ತಾ ಇದ್ದಾರೆ. ಸೊ ಯಾದ್ರೂ ಯಾಕೆ ಇದ್ರ ಬಗ್ಗೆ ತಾತ್ಸಾರ?
ನಾವು ಧಾರವಾಡ ಜಿಲ್ಲೆಯನ್ನು ನೋಡಿದಾಗ ನಮಗೆ ಇಲ್ಲಿ ವಾಣಿಜ್ಯ ನಗರಿ ಅಂತ ಕರಿತೀವಿ. ಈ ಒಂದು ವಾಣಿಜ್ಯ ನಗರಿಯಲ್ಲಿ ಪ್ರಮುಖವಾಗಿ ಇವತ್ತು ಬೇಡಿಕೆ ಇಲ್ಲಿ ಕೇಳಿ ಬರ್ತಾ ಇರೋದು ಏನು ಅಂದ್ರೆ, ಇಲ್ಲಿ ಇಂಜಿನಿಯರಿಂಗ್, ಅದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಬೇಕು ಅಂತೇಳಿ. ಈಗಾಗಲೇ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳು ನಾಯಿ ಕೊಡಿ ಅಂತೇಳಿ ಕೊಡಿ ಅಂತಾನೆ ಇಲ್ಲಿ ಅವಳಿ ನಗರದಲ್ಲಿ ತಲೆ ಎತ್ತಿ ನಿಂತಿವೆ. ಆದ್ರೆ ಪ್ರಮುಖವಾಗಿ ಬೇಡಿಕೆ ಏನಂದ್ರೆ ಸರ್ಕಾರಿ ಕಾಲೇಜ್ ಬೇಕು. ಯಾಕೆ ಇವತ್ತು ಸರ್ಕಾರಿ ಕಾಲೇಜ್ ಬೇಕು ಅಂತ ಹೇಳಿದಾಗ ಇಲ್ಲಿ ಅಂತಂದ್ರೆ, ಹುಬ್ಬಳ್ಳಿ ಮತ್ತು ಧಾರವಾಡಕ್ಕೆ ಉತ್ತರ ಕರ್ನಾಟಕ ಸೇರಿದಂತೆ ಬೇರೆ ರಾಜ್ಯದ ಇಲ್ಲಿ ಅಂತಂದ್ರೆ ವಿದ್ಯಾರ್ಥಿಗಳು ಬಂದು ಇಲ್ಲಿ ಅಂತಂದ್ರೆ ತಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಬರ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಇದರ ಜೊತೆಗೆ ಇಲ್ಲಿ ಅಂದ್ರೆ ಲಕ್ಷಾಂತರ ರೂಪಾಯಿ, ಯಾಕಂದ್ರೆ ಒಂದು ಸಣ್ಣದಂತಹ ಒಂದು ಯಾವುದೇ ಒಂದು ಇಲ್ಲಿ ಅಂದ್ರೆ ಕೋರ್ಸನ್ನ ತೆಗೆದುಕೊಳ್ಬೇಕು ಆದ್ರೆ ಅಲ್ಲಿ ಲಕ್ಷಾಂತರ ರೂಪಾಯಿಯನ್ನ ಫೀಸ್ ಕಟ್ಟಬೇಕಾದಂತಹ ಅನಿವಾರ್ಯತೆ ಇವತ್ತು ಬಡ ಮಕ್ಕಳಿಗೆ ಎದುರಾಗಿದೆ. ಹೀಗಾಗಿ ಬಡ ಮಕ್ಕಳು ಇವತ್ತು ಏನು ಬೆಟ್ಟದಂತಹ ಕನಸನ್ನ ಕಟ್ಟಿಕೊಳ್ತಾರೆ, ನಾವೇನೋ ಇಂಜಿನಿಯರಿಂಗ್ ಮಾಡ್ಬೇಕು ಅಂತೇಳಿ. ಅವರ ಕನಸು ಇವತ್ತು ಮೆರಿಟ್ ಸೀಟ್ ಸಿಕ್ಕರೆ ಓಕೆ, ಸಿಗದೆ ಹೋದ್ರೆ ಅವರೆಲ್ಲರೂ ಸಹ ಇವತ್ತು ಅವರ ಕನಸು ನುಚ್ಚು ನೂರಾಗ್ತದೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಯಾವುದೇ ಸರ್ಕಾರಗಳ ಬಂದ್ರು ಇಲ್ಲಿ ಅಂತಂದ್ರೆ ಮನವಿಯನ್ನ ಧಾರವಾಡ ಜಿಲ್ಲೆಯ ಜನಪ್ರತಿನಿಧಿಗಳು ಸೇರಿದಂತೆ ಇಲ್ಲಿ ಅಂದ್ರೆ ಉತ್ತರ ಕನ್ನಡ ಜನಪ್ರತಿನಿಧಿಗಳು ಧಾರವಾಡ ಜಿಲ್ಲೆಗೆ ಇತರ ವಿಶೇಷವಾದಂತಹ ಒಂದು ಇಂಜಿನಿಯರಿಂಗ್ ಕಾಲೇಜುಗಳನ್ನ ಕೊಡಿ, ಇಲ್ಲಿ ಬಿಡುಗಡೆ ಮಾಡಿ ಮಂಜೂರು ಮಾಡಿ ಅಂತೇಳಿ ಮೇಲಿಂದ ಮೇಲೆ ಮನವಿ ಮಾಡ್ತಾರೆ. ಆದ್ರೆ ಇಲ್ಲಿ ಅಂತಂದ್ರೆ ನಮ್ಮನ್ನ ಆಳುವಂತಹ ಸರ್ಕಾರಗಳು ಕೇವಲ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಷ್ಟೇ ಅಲ್ಲ, ಈ ಹಿಂದೆ ಇದ್ದಂತಹ ಸರ್ಕಾರಗಳು ಸಹ ಇಲ್ಲಿ ಅಂದ್ರೆ ಈ ಸಂಬಂಧಪಟ್ಟಂಗೆ don't care ಎಂದು. ಇದಕ್ಕೆ ಮೂಲ ಯಾಕ ಕಾರಣ ಅಂತ ನೋಡಿದಾಗ ಇಲ್ಲಿ ಅಂದ್ರೆ ಯಾಕಂದ್ರೆ prasad ಅಬ್ಬಯ್ಯ ಇರ್ಬೋದು ಮತ್ತು mahesh tenginkai ಇರ್ಬೋದು, ಇಬ್ಬರು ಶಾಸಕರು ಇಲ್ಲಿ ಅಂದ್ರೆ ಸರ್ಕಾರಗಳ ವಿರುದ್ಧ ಇಲ್ಲಿ ಅಸಮಾಧಾನವನ್ನ ತೋಡುತ್ತಾ, ಇನ್ನೊಂದು ಕಡೆ ಅಂದ್ರೆ ಸರ್ಕಾರಗಳು ಇಲ್ಲಿ ಒತ್ತಡಕ್ಕೆ ಮಣಿತಾ ಇದಾವೆ, ಯಾರ್ದೋ ಲಾಬಿಗೆ ಇಲ್ಲಿ ಅಂದ್ರೆ ಮಣಿತಾ ಇದಾವೆ. ಅಂದ್ರೆ ಖಾಸಗಿ ಕಾಲೇಜುಗಳ ಲಾಬಿಗೆ ಮಣಿದು ಇಲ್ಲಿ ಅಂದ್ರೆ ಅವರ ಒತ್ತಡಕ್ಕೆ ಸಿಲುಕಿಕೊಂಡು ಧಾರವಾಡ ಜಿಲ್ಲೆಗೆ ಇಂಜಿನಿಯರಿಂಗ್ ಕಾಲೇಜ್ ಬಿಡುಗಡೆ ಮಾಡ್ತಿಲ್ಲ. ಇನ್ನಾದ್ರೂ ಸಹ ಇಲ್ಲಿ ಅಂದ್ರೆ ಒತ್ತಡಕ್ಕೆ, ಯಾವುದೇ ಒತ್ತಡಕ್ಕೆ ಮಣಿಬಾರ್ದು. ಧಾರವಾಡ ಜಿಲ್ಲೆಗೆ ಇಲ್ಲಿ ಅಂತಂದ್ರೆ ಒಂದು ಒಳ್ಳೆಯದಂತಹ ಇಂಜಿನಿಯರಿಂಗ್ ಕಾಲೇಜನ್ನ ಮಂಜೂರು ಮಾಡ್ಲಿ, ಧಾರವಾಡ ಜಿಲ್ಲೆಯ ವಿದ್ಯಾರ್ಥಿಗಳ ಭವಿಷ್ಯವನ್ನ ಉಜ್ವಲ ಮಾಡ್ಲಿ ಅಂತೇಳಿ ಶಾಸಕರು ಆಗ್ರಹಿಸಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.